ಕ್ರಿಕೆಟ್, ಹಾಕಿ, ಫುಟ್ಬಾಲ್ ಕ್ರೀಡೆಗಳಿಗೆ ಮಹತ್ವ ನೀಡುವಂತೆ ದೇಶೀಯ ಕ್ರೀಡೆಯಾದ ಕಬಡ್ಡಿ ಪಂದ್ಯಾಟಕ್ಕೆ ಉತ್ತೇಜನ ನೀಡುವಂತಾಗಬೇಕೆಂದು ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಅಚ್ಚಪಂಡ ಮಹೇಶ್ ಗಣಪತಿಯವರು ಅಭಿಪ್ರಾಯಪಟ್ಟಿದ್ದಾರೆ. ಯೂತ್ ಫ್ರೆಂಡ್ಸ್ ಪೆರುಂಬಾಡಿ ವಿರಾಜಪೇಟೆ ವತಿಯಿಂದ ಶಿವರಾತ್ರಿ ಪ್ರಯುಕ್ತ ಅಯ್ಯಪ್ಪ ಭಜನಾ ಮಂದಿರದ ಆವರಣದಲ್ಲಿ 4ನೇ ವರ್ಷದ ಪಿಕೆಎಲ್ ಪ್ರೋ ಮ್ಯಾಟ್ ಹೊನಲು ಬೆಳಕಿನ ಕಬಡ್ಡಿ ಲೀಗ್ ಪಂದ್ಯಾಟವನ್ನು ಆಯೋಜನೆ ಮಾಡಲಾಗಿತ್ತು. ಪಂದ್ಯಾಟಗಳನ್ನು ರೈಡ್ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಮಹೇಶ್ ಗಣಪತಿಯವರು, ದೇಶೀಯ ಕ್ರೀಡೆಗಳು ಭವ್ಯ ಭಾರತದ ಪ್ರತೀಕವಾಗಿದೆ ಎಂದರು.
ನೋಡಿ ಸ್ನೇಹಿತರೆ, ಸರ್ವರು ಕೂಡ ನೋಡುವಂತಹ ಚಿನ್ನದ ಬಣ್ಣದ ಬೆಳ್ಳಿಯ ಸರ್ವರ ಮನ ಗೆಲ್ಲುವಂತಹ ಆಕರ್ಷಕ ಟ್ರೋಫಿಗಳು ವಸಂತ ನಾಲ್ಕರ ಅದ್ಭುತ ಕ್ಷಣ ಅಂಕಣದ ಭಾಗದಲ್ಲಿ ಜರುಗಿ ಬರ್ತಾ ಇದೆ. ಇದು ಕ್ರೀಡಾಕೂಟದಲ್ಲಿ ಸರ್ವ ಆಟಗಾರರು ಕೂಡ ಅಪ್ರತಿಮ ಪ್ರೇಕ್ಷಕ ವಿವರಗಾರರಂತಹ ನಿಲಯ ಉದಿಕೇರಿಯ ಯುನೆಸ್ಕೋ ದಯವಿಟ್ಟು ಆಗಮಿಸಬೇಕು. ಯುನೆಸ್ ದಯವಿಟ್ಟು ಆಗಮಿಸಿ. ಕೊಡಗು ಕಂಡಂತಹ ಕ್ರಿಕೆಟ್ ಹಲವಾರು ಮೈದಾನಗಳಲ್ಲಿ ತನ್ನ ಮಾತುಗಳ ಚಕ್ಕೆ ಚುಕ್ಕಿತೆಯೊಂದಿಗೆ ಸರ್ವರನ್ನು ಕೂಡ ಮನರಂಜಿಸುವಂತಹ ಪ್ರೇಕ್ಷಕ ವಿವರಣೆಗಾರ ದಯವಿಟ್ಟು ಆಗಮಿಸಿ ಸರ್. ಸರ್ವ
ಮುಂದಿನ ಪಂದ್ಯಾಟ ಸೆವೆನ್ ಈಗಲ್ಸ್ ವಿರುದ್ಧವಾಗಿ ಬ್ಲಾಕ್ ಪ್ಯಾಂಥರ್ ಸಿದ್ಧತೆಯಲ್ಲಿರಿ.
ಮಧ್ಯದಿನು ಓಹೋ, ಈ ಬಾರಿ ಔಟ್.
ಬಲಿಷ್ಠ ತಂಡ ಸರ್ವ ಪತನಗೊಂಡಿದೆ ಮೈದಾನದಲ್ಲಿ ನೋಡಿ.
11-6 ಸ್ಪರ್ಧೆ ಮುನ್ನಡೆಯಲ್ಲಿ.
ಸುಂದರ ದಾಳಿ ಹ್ಯಾಂಡ್ ಟಚ್ ಮುಖಾಂತರ ಟಚ್ಗಾಗಿ ಯತ್ನವು ಕಾಣಸಿಗ್ತಾ ಇದೆ. ಅಂಕವನ್ನು ತರುವಲ್ಲಿ ಪದೇ ಪದೇ ಸಫಲ.
8 ಶಿವು. ಎದುರಾಳಿಗಳ ಚಕ್ರವ್ಯೂಹವನ್ನು ಭೇದಿಸುವುದರಲ್ಲಿ ಶಿವರವರು ಯಶಸ್ಸನ್ನು ಕಾಣುತ್ತಾರಾ? 9-4. ಅಂಕಣ ಬದಲಾವಣೆ. ಇಂದು ಕ್ರೀಡಾಕೂಟದಲ್ಲಿ ಮಿಂಚುವಂತಹ ತಾರೆ ಹರ್ಷಾದ್.
ಕಾವ್ಯಂ ನಟರಾಜ ಸುಂದರಂ ರಾಗ ತಾಳ ನಾಟ್ಯಂ ನಟರಾಜ ಸುಂದರ.
ಗುಜರಾತಿ ಕಾತಳ ಕೆಟ್ಟಿಯ ಮಲೆಯ.
ಹಾಗೂ ಲೀಲಾರವರ ಸುಪುತ್ರಿ ರೇಖಾ ಶಶಿಧರ್ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ನೆನಪಿನ ಕಾಣಿಕೆಯನ್ನು ಕೂಡ ವಿತರಿಸಲಾಗ್ತಾ ಇದೆ.